ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತೇನೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸಿರಿಗೇರಿ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರದ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ನೂರಾರು ಕೆರೆಗಳನ್ನು ತುಂಬಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಬೊಮ್ಮಾಯಿ ಸರ್ಕಾರದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ನೂರಾರು ಕೆರೆಗಳನ್ನು ತುಂಬಿಸಿ ಇವತ್ತಿಗೆ ರೈತರು, ಕೂಲಿ ಕಾರ್ಮಿಕರು, ಸರ್ವ ಜನ, ಸರ್ವ ಧರ್ಮಕ್ಕೆ ಒಂದು ದೊಡ್ಡ ದಾರಿದೀಪವಾಗಿದ್ದಾರೆ. ಸ್ವಾಮೀಜಿಯವರಿಗೆ, ಅಪ್ಪವರಿಗೆ ನಾವು ಚಿರಋಣಿಯಾಗಿದ್ದೇವೆ. ಅವರಿಗೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ಚಿಕ್ಕಚಲ್ಲೂರು ಗ್ರಾಮ ಘಟಕ ಹಾಗೂ ಚಳ್ಳಕೆರೆ ತಾಲೂಕು ಮತ್ತು ಚಿತ್ರ ಚಿತ್ರದುರ್ಗ ಜಿಲ್ಲಾದ ಘಟಕದ ಪರವಾಗಿ ಸ್ವಾಮೀಜಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸ್ವಾಮೀಜಿಯವರಿಗೆ ನಿಮ್ಮ ಪುಣ್ಯದ ಕೆಲಸಕ್ಕೆ ನಮ್ಮ ಅಭಿನಂದನೆಗಳು. ಸ್ವಾಮೀಜಿಯವರೇ, ನಿಮಗೆ ಅಭಿನಂದನೆಗಳು.
ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ ಹಾಗೂ ನನ್ನ ನೆಚ್ಚಿನ ರೈತ ಬಾಂಧವರಿಗೆ ನಮನಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಬರುವಂತಹ ಚಿಕ್ಕಚಲ್ಲೂರು ಗ್ರಾಮದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಗ್ರಾಮ ಶಾಖಾ ಉದ್ಘಾಟನಾ ಕಾರ್ಯಕ್ರಮದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ರೈತರಿಗೆ ಬರುವಂತಹ ಒಂದು ಸಂದರ್ಭಗಳು, ಕಷ್ಟಗಳು ಹಾಗೂ ರೈತರು ಪಡುವಂತಹ ಸಂಕಷ್ಟಗಳ ಬಗ್ಗೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬಂದಂತಹ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅರವಿಂದ್ ಕುಲಕರ್ಣಿಯವರು ರೈತರ ಒಂದು ಸಂಕಷ್ಟಗಳ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚಿಸಲಾಗಿದೆ. ಸ್ನೇಹಿತರೆ, ರೈತರ ಒಂದು ಸಮಸ್ಯೆಗಳನ್ನು ನಾವು ನೋಡುವುದಾದರೆ ಮುಖ್ಯವಾಗಿ ಕರೆಂಟ್ ಸಮಸ್ಯೆ ಹಾಗೂ ಬೆಳೆದಂತಹ ಬೆಳೆಗಳಿಗೆ ಬೆಂಬಲ ಬೆಲೆ ದೊರಕದೇ ಇರುವುದು ಮತ್ತು ಬೀಜ ಗೊಬ್ಬರಗಳ ಬಗ್ಗೆ ಚರ್ಚೆ. ಈ ಒಂದು ರೈತರಿಗೆ ಬರುವಂತಹ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚಿಸಲಾಗಿದೆ. ಆ ಒಂದು ಕ್ಷಣಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಮುಖ್ಯವಾಗಿ ರೈತರು ನೋಡಬೇಕಾದಂತಹ ಪ್ರಮುಖ ಅಂಶಗಳನ್ನು ಚರ್ಚಿಸಲಾಗಿದೆ. ಒಮ್ಮೆ ಈ ಒಂದು ಅಂಶಗಳನ್ನು ತಿಳಿದುಕೊಂಡದ್ದಾದಲ್ಲಿ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನು ಪಡೆದುಕೊಳ್ಳಲು ಮುಂಬರುವಂತಹ ಒಂದು ಸಂದರ್ಭಗಳನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಆಗಿರ್ತಕ್ಕಂಥ ಅರವಿಂದ್ ಕುಲಕರ್ಣಿ ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಈಗ ನಮ್ಮ
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನೆಂಬೆ ರಾಮನಾಥ.
ಗಲಾಟೆ ಮಾಡಬೇಡಿ ದಯವಿಟ್ಟು.
ಅಖಂಡ ಕರ್ನಾಟಕ ರೈತ ಸಂಘದ ಚಿಕ್ಕ ಚೆಲ್ಲೂರ ಗ್ರಾಮ ಘಟಕದ ಒಂದು ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಸಕಲ ಜೀವರಾಶಿಗಳಿಗೆ ಅನ್ನವನ್ನು ಬೆಳೆದುಕೊಡ್ತಕ್ಕಂಥ ಅನ್ನದಾತ ಬಂಧುಗಳೇ, ತಮ್ಮೆಲ್ಲರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅಂತ ಒಂದು ಕಡೆ ಸರ್ವಜ್ಞ ಕವಿ ಹೇಳಿದ. ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ. ಒಕ್ಕಲಿಗ ಅಂತಂದ್ರೆ ಯಾರು? ಕೂಲಿ ಕಾರ್ಮಿಕನಾಗಿರ್ಲಿ, ಕುಶಲ ಕರ್ಮಿನಾಗಿರ್ಲಿ, ಬಡಿಗ, ಚಮ್ಮಾರ, ಕಮ್ಮಾರ, ಶಿಲ್ಪಿಗ ಯಾರೇ ಆಗಿರ್ಲಿ, ಒಟ್ಟಿನ ಮೇಲೆ ಈ ಭೂಮಿ ತಾಯಿಯನ್ನ ನಂಬಿ ಯಾರು ಉಪಜೀವನ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ರೈತರು ಅಂತ ಹೇಳ್ಬೇಕಾಗಿತ್ತು. ನಾನು ಡಿ ಸಿ ಅದೀನಿ, ಮುಖ್ಯಮಂತ್ರಿ ಅದೀನಿ, ಪ್ರಧಾನಿ ಅದೀನಿ, ನಾ ರೈತ ಅಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾಕೆ ನಾವು ಭೂಮಿ ತಾಯಿಯನ್ನು ನಂಬಿದೇ ಬದುಕು ಮಾಡಬೇಕಾಗ್ತದೆ. ಅಂತ ಒಂದು ರೈತನ ಪರಿಸ್ಥಿತಿ ಏನಾಯಿತು, ಯಾಕೆ ರೈತನ ಬದುಕು ಚಿಂತಾಜನಕ ಪರಿಸ್ಥಿತಿ ಬಂದಿದೆ, ಯಾಕೆ ನಿರಂತರವಾಗಿ ರೈತರು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇಡೀ ದೇಶಕ್ಕೆ ಅನ್ನ ಬೆಳೆದುಕೊಟ್ಟು ಉಪಕಾರ ಮಾಡ್ತಕ್ಕಂಥ ರೈತನಿಗೆ ಇವತ್ತು ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಸರ್ಕಾರಗಳು ಪ್ರತಿ ಉಪಕಾರ ಮಾಡ್ತಾ ಇಲ್ಲ. ಕನಿಷ್ಠ ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ, ಆತ್ಮಹತ್ಯೆ ಕಾರಣ ಏನು, ಆತ್ಮಹತ್ಯೆ ನಿಲ್ಲಿಸಬೇಕಾದ್ರೆ ರೈತರಿಗೆ ಏನು ಸವಲತ್ತುಗಳನ್ನು ಕೊಡಬೇಕಂತಕ್ಕಂಥದ್ದು ಕನಿಷ್ಠ ಪ್ರಜ್ಞೆ ಕೂಡ ಇವರಿಗಿಲ್ಲ. ಇವರಿಗೆ ಬೇಕಾಗಿರೋದು ರೈತರಿಂದ ಚುನಾವಣೆ ಸಂದರ್ಭದಲ್ಲಿ ಮತಗಳಷ್ಟೇ. ಯಾವಾಗ ನಿಮ್ಮಿಂದ ಮತಗಳನ್ನು ನೀವು ಅವ್ರು ಪಡ್ಕೋತಾರೋ ಅವಾಗ ನಿಮ್ಮಿಂದ ದೂರ ಆಗ್ತಾರ. ಯಾಕೆ ಈ ರೀತಿ ಆಗ್ಲಿಕತ್ತದ ಅಂತಂದ್ರೆ ನಮ್ಮ ರೈತರಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ಒಗ್ಗಟ್ಟಿಲ್ಲ. ಈ ದೇಶದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನಾವು ರೈತರಿದ್ರು ಕೂಡ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನಪ್ರತಿನಿಧಿಗಳು ಅಂದ್ರೆ ರಾಜಕಾರಣಿಗಳ ಕೈಗೊಂಬೆಗಳಾಗಿದ್ದೀವಿ ನಾನು ಕೂಡ. ಇದು ದೇಶದಲ್ಲಿ ದೊಡ್ಡ ದುರಂತ ಇದು. ಯಾವೊಬ್ಬ ಇವತ್ತು ರಾಜ್ಯ ಸರ್ಕಾರ ಇರಬಹುದು, ಕೇಂದ್ರ ಸರ್ಕಾರ ಇರಬಹುದು, ಯಾರಿಗೇನು ಕೂಡ ರೈತರ ಮೇಲೆ ಕಿಂಚಿತ್ತೂ ಕಳಕಳಿ ಇಲ್ಲ. ನಮ್ಮನ್ನು ಎಂ ಎಲ್ ಎ ಮಾಡಿದ್ದಾರೆ, ಮಂತ್ರಿ ಆಗಿದ್ದೇವೆ, ಮುಖ್ಯಮಂತ್ರಿ ಆಗಿದ್ದೇವೆ, ದೇಶದ ಪ ಇನ್ನೇನೋ ಆಗಿದ್ದೇವೆ. ನಮ್ಮನ್ನು ಯಾಕೆ ಆಯ್ಕೆ ಮಾಡಿ ಕಳಿಸ್ಯಾರ, ನಮ್ಮ ಕರ್ತವ್ಯ ಏನು? ಇದರ ಬಗ್ಗೆ ಒಂದು ಹತ್ತು ನಿಮಿಷ ಕೂತು ಆಲೋಚನೆ ಮಾಡ್ಲಿಕ್ಕೆ ಅವ್ರಿಗೆ ಸಮಯ ಇಲ್ಲ. ಕೇವಲ ಇವತ್ತ ಭ್ರಷ್ಟಾಚಾರ, ಅಧಿಕಾರ, ನಾ ಪೀರ ನೀ ಪೀರ ತಿಳ್ಕೊಂಡು ಹೇಳಿ ಇವತ್ತ ಒಬ್ರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡೋದ್ರಲ್ಲೇ ಕಾಲಹರಣ ಮಾಡ್ತಾ ಇದ್ದಾರೆ. ನಾವು ಇದಕ್ಕಾಗೇನೆ ಇವತ್ತ ಓಟಕ್ಕೆ ಆರಿಸಿ ಕಳಿಸಿದೇವೆ ಅಂತಕ್ಕಂಥದ್ದು ನಾವು ಕೂಡ ಆಲೋಚನೆ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಅವರು ಆಲೋಚನೆ ಮಾಡಿ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ರೈತನ ಪರಿಸ್ಥಿತಿ ಇವತ್ತು ಗಂಭೀರ ಆಗಿದೆ. ದಿನನಿತ್ಯ ರಾಜ್ ದೇಶದ ಮೂಲೆ ಮೂಲೆಯಲ್ಲಿ ರೈತರ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಅವ್ರಿಗೊಂದು ಆತ್ಮಸ್ಥೈರ್ಯ ತುಂಬಬೇಕಂತಕ್ಕಂಥ ಕನಿಷ್ಠ ಇವತ್ತ ಪ್ರಜ್ಞೆ ಕೂಡ ಅವ್ರ ಹತ್ರ ಇಲ್ಲ. ಒಂದು ಹೆಬ್ಬಟ್ಟಿಗೆ ಒಂದು ಏನಾದ್ರು ಒಂದು ಕಲ್ಲು ಹಾಕಿ ರಕ್ತ ಬಂದ್ರೆ ನಲವತ್ತೆಂಟು ತಾಸುಗಳ ಸರ್ಕಾರ ಬಂಬ ಹೋಗ್ತದೆ. ಸಿನಿಮಾ ನಟಿಗೆ ರಕ್ತ ಗಾಯ ಆಯ್ತು ಕಾಲಿಗೆ ತಿಳ್ಕೊಂಡು ಏನ್ ಅವರಿಂದ ದೇಶ ಉದ್ಧಾರ ಆಕತೆ? ಅರೆ ದೇಶಕ್ಕೆ ಅನ್ನೋಕಂತ ಅನ್ನದಾತನ ಪರಿಸ್ಥಿತಿ ಇವತ್ತ ಗಂಭೀರ ಆಗಿದೆ. ದಿನನಿತ್ಯ ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಆತ್ಮಹತ್ಯೆ ನಿಲ್ಲಿಸ್ಲಿಕ್ಕೆ ಏನ್ ಕೊಡಬೇಕು ಅದನ್ನು ಮಾಡಿ. ನಾವೇನು ವಿಧಾನಸೌಧ ಪಾರ್ಲಿಮೆಂಟ್ ಕೇಳ್ತಾ ಇಲ್ಲ ಸರ್ಕಾರಕ್ಕ. ನಮ್ಗೆ ಸರಿಯಾದಂತ ವಿದ್ಯುತ್ ಕೊಡ್ರಿ, ಹನ್ನೆರಡು ಗಂಟೆ ಸಮಗ್ರ ನೀರಾವರಿ ಮಾಡ್ರಿ, ಬೀಜ ಗೊಬ್ಬರ ಉಚಿತ ಕೊಡ್ರಿ. ಇಷ್ಟೆಲ್ಲ ಆದ ಮೇಲೆ ಬೆಳೆದಂತ ಬೆಳೆಗಳಿಗೆ ಆಯಾ ಕಾಲ ಆಯಾ ಕಾಲಕ್ಕನುಗುಣವಾಗಿ ಯೋಗ್ಯ ಮಾರುಕಟ್ಟೆ ದರ ಕೊಡ್ರಿ, ವೈಜ್ಞಾನಿಕ ಬೆಲೆ ಕೊಡ್ರಿ. ಇಷ್ಟು ಕೊಟ್ರೆ ಸಾಕು, ನಾವ್ಯಾರೂ ಸಾಲಗಾರರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೇ ಸಾಲಗಾರಕ್ಕೆ ಸಾಲ ಕೊಡ್ತೇವೆ. ಇಷ್ಟು ಕೊಟ್ರೆ ಸಾಕು ನಮಗ್. ಅದನ್ನು ಬಿಟ್ಟು ನೀವು ಇಲ್ಲ ಸಲದ ಯೋಜನೆಗಳನ್ನ ತಂದು ಇವತ್ತು ಇಡೀ ರಾಜ್ಯನೇ ಹಾಳು ಮಾಡ್ತಿದ್ರಿ. ತಂದಿದ್ದಾರೆ ಸಿದ್ದರಾಮಯ್ಯನವರು ಪಂಚ ಗ್ಯಾರಂಟಿ, ಐದು ಗ್ಯಾರಂಟಿಗಳು. ಇದು ಗ್ಯಾರಂಟಿ ರಾಜ್ಯನೇ ಗ್ಯಾರಂಟಿ ಮುಗಿಸ್ತಾರೆ. ಯಾರೇ ಕೇಳಿದ್ರ ಇದಕ್ಕ ಏನು ರೈತರ ಅವಶ್ಯಕತೆ ಅದು, ಏನ್ ಅವ್ರು ಬೇಕು ಬೇಡಗಳದಾವ, ಇಷ್ಟೆಲ್ಲ ನಾವು ಹೋರಾಟ ಮಾಡಿ ಶಂಕ ಹೊಡೆದ್ರು ಕೂಡ ಅದ್ರ ಬಗ್ಗೆ ಮಾಡ್ತಾ ಇಲ್ಲ. ತಮ್ಮ ಸ್ವಾರ್ಥಕ್ಕೋಸ್ಕರ, ಅಧಿಕಾರ ಕುರ್ಚಿಗೋಸ್ಕರ ಇವತ್ತ ತಾವೇ ಘೋಷಣೆ ಮಾಡಿ ಇವತ್ತು ಇಡೀ ರಾಜ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಆಲೋಚನೆ ಅದ ಇವರಿಗೆ. ಎಷ್ಟು ಕೋಟಿ, ಸಾವಿರಾರು ಲಕ್ಷಾಂತರ ಕೋಟಿ ಸಾಲ ಮಾಡಿದ್ದಾರೆ ಐದು ಗ್ಯಾರಂಟಿಯಿಂದ. ಅವೆಲ್ಲ ನಿಲ್ಲಿಸ್ಬೇಕು, ಅದರ ಅವಶ್ಯಕತೆ ನಮ್ಗಿಲ್ಲ. ಮಾತೆತ್ತಿದ್ರೆ ಇವರು ಜಗಳ, ಆರೋಪ ಪ್ರತ್ಯಾರೋಪ ಆರೋಪ. ಅವ ಕಾಂಗ್ರೆಸ್ನವ ಅಷ್ಟು ತಿಂದ, ಬಿಜೆಪಿ ಇಷ್ಟು ತಿಂದ, ಯಾರ ಸಾಚಾಗದಲ್ಲಿ ಬರ್ರಿ, ಯಾವ ಪಕ್ಷದವ್ರು ಬಂದು ಮಾತಾಡ್ತಾರೆ ಮಾತಾಡ್ತಾರೆ. ಸುಮ್ಮನೆ ಅಧಿಕಾರದಾಗಿದ್ದಾಗ ಒಂದು, ಅಧಿಕಾರ ಹೋದ ತಕ್ಷಣ ಒಂದು. ಇದೇ ಬೊಮ್ಮಾಯಿಯವರು ನಿನ್ನೆ ದಿವಸ ಮಾತಾಡಿದ್ರು, ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಶೀಘ್ರದಲ್ಲಿ ಮುಕ್ತಾಯಗೊಳಿಸ್ಬೇಕಂತ ತಿಳ್ಕೊಂಡು. ಹಿಂದಿನ ಸರ್ಕಾರ ಓದಿತ್ರಿ, ಬಿಜೆಪಿ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಕೂಡ ಬಿಜೆಪಿ ಸರ್ಕಾರ ಇತ್ತು. ಅವಾಗೇನು ಬಾಯಿಗೆ ಹೊಲಿಗೆ ಹಾಕೊಂಡಿದ್ದಾರೆ ಇವರು? ಅವಾಗ ಯಾಕೆ ಮಾತನಾಡಿಲ್ಲ? ಸುಮ್ಮನೆ ನಾಟಕ ಮಾಡ್ತಾರೆ.
ಅಧಿಕಾರ ಬಂತು ಅಂದ್ರೆ ರೈತರು ನೆನಪಾರ್ಬಿಡ್ತಾರೆ ಇವರಿಗೆ. ಅಧಿಕಾರ ಹೋದ ತಕ್ಷಣ ಮತ್ತೆ ರೈತರು ಅಂದ್ರೆ ಅದು ನಾಟಕ ಇದು. ಒಂಥರ ರೈತರಿಗೆ ಕೂಡ ಮೋಡಿ ಮಾಡಿದ ಮೋಡಿ ಮಾದಾರ ಒಂಥರ ನಿಶೆ ಮಾಡಿದಾರೆ, ರಾಜಕೀಯ ನಿಶೆ ನಮಗೂ. ಅಧಿಕಾರ ಇದ್ದಾಗ ಸದುಪಯೋಗ ಪಡಿಸಬೇಕು. ಎದಕ್ಕೆ ರೈತರು ಅಧಿಕಾರ ಕೊಟ್ಟಿದ್ದಾರೆ ನಮಗೆ ಹತ್ತಿಕೊಂಡು. ಅಧಿಕಾರ ಇದ್ದಾಗ ಯಾರ ಮಕ್ಕಳು ಕೂಡ ಮಾತನಾಡಂಗಿಲ್ಲ, ಅಧಿಕಾರ ಹೋದ ತಕ್ಷಣ ಎಲ್ಲ ನೆನಪಾಗತ್ತೆ. ಅವಾಗ ಅವಾಗ ಒತ್ತಡ ಮಾಡಬೇಕಾಗಿತ್ತು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಬಿಜೆಪಿ ಇದ್ದಾಗ ಅವಾಗ ರೈತರು ತೆಗೆದುಕೊಂಡು ಹೋಗಿ ಭದ್ರಾ ಮೇಲ್ದಂಡೆ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಶೀಘ್ರದಲ್ಲಿ ಮುಕ್ತಾಯಗೊಳಿಸಿ ಸುಮಾರು ಏನು ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಗೊಳಿಸಿದ್ರೆ ಚಿಕ್ಕಮಗಳೂರು, ತುಮಕೂರು, ದಾವಣಗೆರೆ ಮತ್ತು ಚಿತ್ರದುರ್ಗ ನಾಲ್ಕು ಜಿಲ್ಲೆಗೆ ನೀರಿನ ಅನುಕೂಲ ಆಗುತ್ತೆ. ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಗೆ ಬಂದ್ರೆ ಸುಮಾರು ಐದು ಪಾಯಿಂಟ್ ಐದು ಲಕ್ಷ ನೀರಾವರಿ ಎಕರೆ ನೀರಾವರಿ ಪ್ರದೇಶ ಬಳಸ್ತದೆ. ಇದರಿಂದ ಏಳ್ನೂರ ಎಂಬತ್ತೇಳು ಹಳ್ಳಿಗಳಿಗೆ ಕೂಡ ಕುಡಿಲಿಕ್ಕೆ ನೀರಿನ ಅನುಕೂಲ ಆಗ್ತದೆ. ಇದರಿಂದ ಸುಮಾರು ಮೂರ್ನೂರ ಅರವತ್ತೇಳು ಕೆರೆಗಳು ಈ ಭಾಗದಲ್ಲಿ ಕೆರೆಗಳದು, ಅಷ್ಟು ಕೆರೆಗಳು ಕೂಡ ಭರ್ತಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನು ಮಾಡಬೇಕಲ್ಲ ಸರ್ಕಾರಗಳು. ಇದೇ ವಿಷಯವಾಗಿ ಇದೇ ವಿಷಯಕ್ಕೆ ಕೇಂದ್ರ ಸರ್ಕಾರ ಬಹುತೇಕ ಇದು ಭದ್ರಾ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದರು ಮಾಡಿದರು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದ್ದಾರೆ. ಸುಮಾರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಇದಕ್ಕೆ ಯೋಜನೆಗೆ ಘೋಷಣೆ ಮಾಡಿದ್ದಾರೆ. ಶೀಘ್ರದಲ್ಲಿ ಒಂದು ಅದಕ್ಕೆ ಕಾಲ ಪರಿ ಪರಿಮಿತಿಯಲ್ಲಿ ನೀರಾವರಿ ಯೋಜನೆಗಳನ್ನು ಮುಕ್ತಾಯ ಮಾಡಿ ಪ್ರತಿಯೊಬ್ಬ ರೈತನ ಜಮೀನುಗಳಿಗೆ ಎಫ್ ಐ ಸಿ ಮಾಡಿ, ಅಂದ್ರೆ ಹೊಲಗಾಲುವೆ, ಲ್ಯಾಟ್ರಲ್, ಸೀಳುಗಾಲುವೆ, ಡಿಸ್ಟ್ರಿಬ್ಯೂಟರ್ ಇವೆಲ್ಲಗಳ ಮಾಡಿ ಪ್ರತಿ ಜಮೀನಿಗೆ ರೈತನಿಗೆ ನೀರು ಕೊಟ್ಟಾಗ ಮಾತ್ರ ನಿಮ್ಮ ಉಪಕಾರ ತೀರಿಸಂಗಾಗ್ತದೆ. ಅದನ್ನ ಬಿಟ್ಟು ಸುಮ್ಮನೆ ಡೋಂಗಿ ರಾಜಕಾರಣ ಮಾಡ್ಕೋತ ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ, ರೈತರನ್ನ ಇಂದ್ರಲೋಕ ತೋರಿಸ್ತೇವೆ, ಚಂದ್ರಲೋಕ ತೋರಿಸ್ತೇವೆ, ಯಾವ ಲೋಕನ ತೋರಿಸೋದು ಬೇಡಪ್ಪ. ನಮಗೆ ನಮ್ಮ ನೀರು ಕೊಟ್ಟು ಸರಿಯಾಗಿ ಸಮಗ್ರ ನೀರಾವರಿ ಮಾಡಿ ಪುಣ್ಯ ತರ್ತದೆ. ನಿಮ್ಗೆ ಅಧಿಕಾರ ಕೊಟ್ಟಿದ್ದಕ್ಕೂ ಕೂಡ ಒಂದು ಪುಣ್ಯ ತರ್ತದೆ. ಅದನ್ನ ಬಿಟ್ಟು ಇವತ್ತ ಇಡೀ ರಾಜ್ಯ ದೇಶನೇ ಹಾಳು ಮಾಡ್ಲಿಕ್ಕೆ ಹೊಟ್ಟಿರ್ತಕ್ಕಂಥ ಎಲ್ಲಾ ಪಕ್ಷದವರು ಕೂಡ ಯಾವ ರೈತರ ಬಗ್ಗೆ ಒಂದಿಷ್ಟು ಕಳಕಳಿ ಇಲ್ಲ. ಸುಮ್ಮನೆ ಹಳ್ಳಿಗೆ ಬಂದು ಚುನಾವಣೆ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಆಶ್ವಾಸನೆ ಕೊಟ್ಟು ನಿಮ್ಮ ಪಾದ ತಗೊಂಡು ಆ ಸಂದರ್ಭ ತಮ್ಮ ತಲೆ ಮೇಲೆ ಇಟ್ಕೋತಾರೆ. ಬಹಳ ಚಂದ ನಾಟಕ ಮಾಡ್ತಾರೆ ಚುನಾವಣೆ ಬಂತಂದ್ರ. ನೀವೆಲ್ಲ ಹಿಂದಕ್ಕಿನ ಹಿರಿಯರು ಒಂದು ಹೆಸರು ಹೇಳ್ಕೋತ ಬರ್ತಾರ, ಹಿಂದಿನ ಸಂಪರ್ಕ ತಗೊಂಡ್ ಬರ್ತಾರ. ಅವಾಗ ಅಜ್ಜ ಮುತ್ತಜ್ಜಪ್ಪ ನಿಮ್ಮೆಲ್ಲರೂ ನಮಗ್ ಬಹಳ ಪರಿಚಯ ಇದ್ರು, ಅವೆಲ್ಲ ಸತ್ತು ಹೋದ್ರು, ಮುಂದಿನ ಪೀಳಿಗೆ ನೀವು ಬಂದಿರಿ, ನಮ್ಮನ್ನ ನೋಡ್ಕೊಂಡು ಹೊರ ತಿಳ್ಕೊಂಡು ನಿಮ್ಮನ್ನ ನಿಮ್ಮ ಕಾಲನ್ನ ಹಾಕೋತಿಲ್ಲ, ಚಪ್ಪಲಿ ಕೂಡ ತಮ್ಮ ತಲೆ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಾರ ಆ ಸಂದರ್ಭದಾಗ.
ಒಂದ್ ಮಿನಿಟ್ ಅಂತ ಹೇಳ್ತೀನಿ. ಅವಾಗ ನಾವು ಅವರ ಮಾತಿಗೆ ಮರುಳಾಗಿ ಏನ್ ಬಿಡಪ್ಪ ಇಷ್ಟೆಲ್ಲ ಗೋಗರಿತಾ ಇದ್ದಾನೆ, ನಮ್ ಕೈ ಮುಗಿತಾನೆ, ಕಾಲು ಹಿಡ್ಕೋತಾನೆ, ಆಯ್ತು ಹಾಳಾಗೋಲೆ ತಿಳ್ಕೊಂಡು ಪವಿತ್ರವಾದ ಓಟನ್ನ ಇಂಥ ಹೆಡಿಗೆ ಹೆಣಗೆಡಿಗೆಡಿಗೆ ಹಾಕಿ ಇವತ್ತು ನಾವು ಅಧಿಕಾರ ಕೊಟ್ಟಿದ್ದೇವಲ್ಲ. ಚುನಾವಣೆ ಸಂದರ್ಭದಲ್ಲಿ ನಾವು ಕೂಡ ಬಹಳ ತಪ್ಪು ಮಾಡ್ತಾ ಇದ್ದೇವೆ. ಒಂದು ಓಟನ್ನ ಇವತ್ತು ಸರಾಯಿಗೋ ಮಾಂಸಕ್ಕೋ ದಾಬಾ ಸಂಸ್ಕೃತಿಗೆ ಮಾರು ಹೋಗಿ ಇವತ್ತು ನಾವು ಪವಿತ್ರ ಓಟನ್ನ ಇವತ್ತು ನಾವು ಕೊಟ್ಟು ಇವತ್ತು ಭಿಕ್ಷುಕರ ತರ ಬೀದಿಯಲ್ಲಿ ಹೋರಾಟ ಮಾಡುವಂಥದ್ದು ಎಂತ ದುರ್ದೈವ ಇದು. ಅದಕ್ಕಾಗಿ ಇವತ್ತು ನಮ್ಮ ಮಾತುಗಳನ್ನು ಕೇಳ್ತಾ ಇಲ್ಲ ಅವರು. ಏನು ಚುನಾವಣೆ ಸಂದರ್ಭದಲ್ಲಿ ಬಂದ್ರೆ ಸಾಕು, ಈ ರೈತರಿಂದ ಹೆಂಗ ಮತವನ್ನು ನಾವು ಕಿತ್ಕೋಬೇಕನ್ನೋ ನಮ್ಗೆ ಗೊತ್ತ ತಿಳ್ಕೊಂಡು ಬಹಿರಂಗವಾಗಿ ಇವತ್ತು ಬಹುತೇಕ ಶಾಸಕರು ಮಾತನಾಡಿದ್ದಾರೆ. ನಮ್ಮ ತನ ನಾವು ಕಳ್ಕೊತೇವೆ. ಸ್ವತಂತ್ರದ ಅರ್ಥ ಏನು? ಒಂದ್ ವೇಳೆ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್ರು ಏನ್ ಹಿಂದಿನ ಮಹನೀಯರು ಇದ್ರಂತಂದ್ರ ಇವತ್ತಿನ ಪರಿಸ್ಥಿತಿ ನೋಡಿ ಆತ್ಮಹತ್ಯೆ ಮಾಡ್ಕೋತಿದ್ರು, ಹಗಲು ಹೊತ್ತಿನೆಲ್ಲ ಊರ ನೇಣು ಹಾಕೋತಿದ್ರು. ಇಂಥ ವ್ಯವಸ್ಥೆ ನೋಡಿ ಇವ್ರಿಗೆ ಯಾಕೆ ಈ ರೀತಿ ಆಸೆ ಬಂದದೋ ಗೊತ್ತಾಗ್ತಾ ಇಲ್ಲ. ಏನ್ ಶಾಶ್ವತ ಇರ್ತಾರ ಇಲ್ಲಿ ಭೂಮಿ ಮೇಲೆ? ಏನಪ್ಪ ನಮ್ಮ ಜನ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರದ ಒಂದು ಅವಧಿ ಒಳಗಾಗಿ ಅಥವಾ ನಮ್ಮ ರಾಜಕಾರಣ ಮುಗಿದ್ರೊಳಗಾಗಿ ಏನಾದ್ರು ಒಂದು ಸಮಾಜಕ್ಕೆ ಒಂದು ರೈತರಿಗೆ ಕೊಡುಗೆ ಕೊಡಬೇಕಲ್ಲ, ಒಂದು ಒಳ್ಳೆ ಹೆಸರಿಟ್ಟುಕೋಬೇಕು. ಏನಪ್ಪ ಇವತ್ತು ಎಂ ಎಲ್ ಎ ಮಾಡಿ ಕಳಿಸಿ ಮಂತ್ರಿ ಆದ, ಮುಖ್ಯಮಂತ್ರಿ ಆದ, ನಮ್ಮ ಓಟಿಗೆ ಒಂದು.